ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಪ್ರಬಂಧ number second, essay number second, ನನ್ನ ಅಮ್ಮ, My mother. I am explaining both Kannada and English. ಕಿರು ಪ್ರಬಂಧ, short essay, framing sentences, how to make this all you knows about today's class. ಕಿರು ಪ್ರಬಂಧ, ಕಿರು ಪ್ರಬಂಧ, Short essay, ನನ್ನ ಅಮ್ಮ. So I am starting ನಾವು. ನನ್ನ ಅಮ್ಮ ಎಂದರೆ ನನಗೆ, ನನ್ನ ಅಮ್ಮ ಎಂದರೆ ನನಗೆ ತುಂಬ ಇಷ್ಟ. Means I like my mother very much. ಅಮ್ಮ ನನ್ನನ್ನು ತುಂಬ ಪ್ರೀತಿಸುತ್ತಾಳೆ. ಓಕೆ, ಅಮ್ಮ ನನ್ನನ್ನು ತುಂಬ ಪ್ರೀತಿಸುತ್ತಾಳೆ. My mother loves me very much. ನನ್ನ ಅಮ್ಮ ನನಗೆ ತಿಂಡಿಗಳನ್ನು ಮಾಡಿಕೊಡುತ್ತಾಳೆ. ನನ್ನ ಅಮ್ಮ ನನಗೆ ತಿಂಡಿಗಳನ್ನು ಮಾಡಿಕೊಡುತ್ತಾಳೆ. Means my mother makes snacks. Okay, yeah. ನನ್ನ ಅಮ್ಮ ಗೃಹಿಣಿ. ನನ್ನ ಅಮ್ಮ ಗೃಹಿಣಿ means my mother is a housewife. Full stop. ನನ್ನನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಾಳೆ. ನೋಡಿಕೊಳ್ಳುತ್ತಾಳೆ means my mother takes care of me very much. Okay, yeah. ತಾಯಿಯೇ ನನ್ನ ಮೊದಲ ಗುರು. ತಾಯಿಯೇ ನನ್ನ ಮೊದಲ ಗುರು. ತಾಯಿಯೇ ನನ್ನ ಮೊದಲ ಗುರು means my mother is my first teacher. ನನ್ನ ಓದಿನಲ್ಲಿ ತಾಯಿ ಸಹಾಯ ಮಾಡುತ್ತಾಳೆ. ನನ್ನ ಓದಿನಲ್ಲಿ ತಾಯಿ ಸಹಾಯ ಮಾಡುತ್ತಾಳೆ. ನನ್ನ ತಾಯಿ ನನ್ನ ದೇವತೆ. ನನ್ನ ತಾಯಿ ನನ್ನ ದೇವತೆ means my mother helps me in my studies. My mother is my goddess. ಈಗ ನೋಡಿ ಹೇಗೆ ಬರೆಯುವುದು, ಹೇಗೆ ಇದನ್ನು ಓದುವುದು ನೋಡುವ. ನನ್ನ ಅಮ್ಮ ಎಂದರೆ ನನಗೆ ತುಂಬಾ ಇಷ್ಟ. ಅಮ್ಮ ನನ್ನನ್ನು ತುಂಬಾ ಪ್ರೀತಿಸುತ್ತಾಳೆ. ನನ್ನ ಅಮ್ಮ ನನಗೆ ತಿಂಡಿಗಳನ್ನು ಮಾಡಿಕೊಡುತ್ತಾಳೆ. ನನ್ನ ಅಮ್ಮ ಗೃಹಿಣಿ. ನನ್ನನ್ನು ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಾಳೆ. ತಾಯಿಯೇ ನನ್ನ ಮೊದಲ ಗುರು. ನನ್ನ ಓದಿನಲ್ಲಿ ತಾಯಿ ಸಹಾಯ ಮಾಡುತ್ತಾಳೆ. ನನ್ನ ತಾಯಿ ನನ್ನ ದೇವತೆ. I like my mother very much. My mother loves me very much. My mother makes snacks. My mother is a housewife and take care of me very much. My mother is my first teacher. My mother helps me in my studies. My mother is my goddess. ಇದು ತಾಯಿಯ ಬಗೆಗಿನ ಕಿರು ಪ್ರಬಂಧ, Short essay. ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Don't forget to click the bell icon. ಇದರಿಂದ ನಿಮಗೆ ನೋಟಿಫಿಕೇಷನ್ಗಳು ಮಿಸ್ ಆಗೋದಿಲ್ಲ ನೀವು ಬೆಲ್ ಐಕನನ್ನು ಟಚ್ ಮಾಡಿದರೆ. ಎಸ್, ನಿಮಗೆ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ಬರ್ತಾ ಇರ್ತದೆ. ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you for watching.